ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪ್ರೇಮ ಜೀವನದಲ್ಲಿ ಏನು ಬರ್ತಾ ಇದೆ, ನಿಮ್ಮ ಪ್ರೇಮ ಜೀವನ ಹೇಗಿದೆ ಅಂತ ನೋಡೋಣ. ನಿಮ್ಮ ಪ್ರೇಮ ಜೀವನದಲ್ಲಿ ಒಂದು ಸ್ಟಾರ್ ರೂಪದಲ್ಲಿ ನಿಮ್ಮ ಪರ್ಸನ್ ನಿಮಗೆ ಸಿಕ್ಕಿರ್ಬೋದು. ಅವರಿಂದ ಅವರು ಕನೆಕ್ಟ್ ಆದಮೇಲೆ ನೀವು ಅವ್ರ ಜೊತೆ ತುಂಬಾ ಇಲ್ಲಿ ಕನೆಕ್ಟ್ ಆಗಿದ್ದೀರಾ. ಅಂದರೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಪ್ರತಿಫಲಗಳು ನಿಮಗೆ ಸಿಕ್ಕಿರ್ಬೋದು. ಮತ್ತು ನೀವಿಬ್ಬರೂ ಕೂಡ ಸೋಲ್ಮೇಟ್ ಜರ್ನಿಲಿ ಇದ್ದೀರಾ. ನೀವಿಬ್ಬರೂ ಕೂಡ ಸೋಲ್ಮೇಟ್ ಕನೆಕ್ಟನ್ ಕನೆಕ್ಷನ್ನಲ್ಲಿ ಇದ್ದೀರಾ. ಆಲ್ರೆಡಿ ನೀವು ಮದುವೆ ಆಗಬೇಕು ಅಂತ ಮಾತಾಡ್ಕೊಂಡು ಇರ್ಬೋದು. ಎಂಗೇಜ್ಮೆಂಟ್ ಕೂಡ ಕೆಲವ್ರಿಗಿಲ್ಲ ಆಗಿದೆ. ನಿಮ್ಮ ನೀವು ನೀವು ನಿಮ್ಮ ಕ್ಯಾರೆಕ್ಟರ್ ಏನಿದೆ ಅವರಿಗೆ ತುಂಬಾ ಇಷ್ಟ ಆಗಿರ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ಏನು ಹೇಳಬೇಕು ಅಂತ ಅಂದರೆ, ನಿಮ್ಮ ಪ್ರೇಮ ಜೀವನದಲ್ಲಿ ತುಂಬಾ ಒಂಟಿತನ ಕೆಲವ್ರಿಗೆ ಇಲ್ಲಿ ಕಾಡ್ತಾ ಇದೆ. ತುಂಬ ಒಂಟಿತನದಿಂದ ಒಂದಿಷ್ಟು ಸಮಸ್ಯೆಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಒಂಟಿತನ, ಆ ಸಮಸ್ಯೆಗಳು ನಿಮಗೂ ಕೂಡ ನೋವು ಮಾಡುತ್ತೆ ಅನ್ನೋದು ಒಂದು ಸ್ವಲ್ಪ ಮಟ್ಟಿಗಾದ್ರೂ ಕೂಡ ತಲೆಯಲ್ಲಿ ಇರಲಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ಸಮಸ್ಯೆಗಳು ಎದುರಾದರೆ ಅದನ್ನು ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಬಟ್ ಇಲ್ಲಿ ಸಮಸ್ಯೆಗಳನ್ನ ದಯವಿಟ್ಟು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದು ನಿಮಗೆ ಸಮಸ್ಯೆಗಳು ಆಗ್ಬೋದು. ಹಾಗಾಗಿ ಸಮಾಧಾನವಾಗಿ ಇರಿ. ನೀವು ಅಂದ್ಕೊಂಡಿರೋ ಥರನೇ ನಿಮ್ಮ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಕೆಲವರು ಅಂತಲೂ ಇಲ್ಲಿ ಬಂದಿರುವಂಥದ್ದು. ಇನ್ನು ಕೆಲವರು ಎಂಗೇಜ್ಮೆಂಟ್ ಆಗಿ ಬಿಟ್ಟು ಹೋಗಿರ್ಬೋದು. ಇನ್ನು ಕೆಲವರಿಗೆ ಇಲ್ಲಿ ಎಂಗೇಜ್ಮೆಂಟ್ ಮಾಡಿಕೊಂಡು ಬಿಟ್ಟು ಹೋಗಿರುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಯಾವುದಕ್ಕೂ ಕೂಡ ಯೋಚನೆ ಮಾಡಬೇಡಿ. ಯೋಚನೆ ಮಾಡ್ತಾ ಹೋದಷ್ಟು ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಹಾಗಾಗಿ ಯೋಚನೆ ಮಾಡಬೇಡಿ. ಸದ್ಯಕ್ಕೆ ಕೆಲವರಿಗೆ ಇಲ್ಲಿ ಎಂಗೇಜ್ಮೆಂಟ್ ಆಗಿ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅವರು ನಿಮ್ಮನ್ನು ತುಂಬಾ ಅರ್ಥ ಮಾಡ್ಕೊಂಡಿರುವಂಥ ಪರ್ಸನ್ ಆಗಿರ್ತಾರೆ. ನಿಮ್ಮ ಜೊತೆ ಕನೆಕ್ಟ್ ಆಗಿರುವಂಥದ್ದು ಮತ್ತು ನಿಮ್ಮನ್ನು ಕಂಡ್ರೆ ತುಂಬಾ ಪ್ರೀತಿ ಮಾಡುವಂಥ, ಸದ್ಯದ ಪರಿಸ್ಥಿತಿಯಲ್ಲಿ ಪ್ರೀತಿ ಮಾಡುವಂಥದ್ದು. ಇನ್ನು ಕೆಲವ್ರಿಗೆ ಸರಿಯಾದ ರೀತಿಯಲ್ಲಿ ಕಾಲ್ ಮಾಡ್ ಮಾಡ್ದೇ ಇರ್ಬೋದು. ಸರಿಯಾಗಿರೋ ರೀತಿಯಲ್ಲಿ ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ. ಯಾವುದೋ ಒಂದು ರೀತಿಯಲ್ಲಿ ಒಂದು ಹೊಸ ಪ್ರೀತಿ ಬಂದಿರ್ಬೋದು. ಕೆಲವ್ರಿಗೆ ಇಲ್ಲಿ ಒಂದು ಹೊಸ ಪ್ರೀತಿ ಕೂಡ ಕಾಣಿಸ್ತಾ ಇದೆ. ಅವಕಾಶಗಳು ನಿಮಗೆ ಸಿಗ್ಬೋದು. ಮದುವೆ ವಿಚಾರದಲ್ಲಿ ಆಗಿರ್ಬೋದು, ಪ್ರಪೋಸರ್ ವಿಚಾರದಲ್ಲಿ ಯಾರೋ ಪ್ರಪೋಸ್ ಮಾಡ್ತಾರೆ, ಮಾಡಿದ್ದಾರೆ, ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ಹಿಂದೆ ಮುಂದೆ ಮಾಡ್ತಾ ಇರ್ಬೋದು. ಇನ್ನು ಕೆಲವರು ಇನ್ನು ಕೆಲವರು ಆ ಪ್ರೀತಿನ ಒಪ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕೆ ಅಂತ ಅಂದರೆ ಅವರವರು ಸೋಲ್ಮೇಟ್ ಕನೆಕ್ಷನ್ ಇರೋದ್ರಿಂದ ಅವ್ರ ಜೊತೆ ಮದುವೆ ಕೂಡ ಆಗುತ್ತೆ ಅಂತ ಇಲ್ಲಿ ಬಂದಿರುವಂಥದ್ದು. ಕೆಲವರು ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರೋದ್ರಿಂದ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು. ಫೈನಾನ್ಷಿಯಲಿನೂ ಕೂಡ ಸಫರ್ ಮಾಡ್ತಾ ಇದ್ದೀರಾ ಸದ್ಯದ ಪರಿಸ್ಥಿತಿಲಿ ಕೆಲವರು ಅಂತ ಬಂದಿರುವಂಥದ್ದು. ಇನ್ನು ಕೆಲವರು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಸದ್ಯಕ್ಕೆ ನಿಮ್ಮ ಪ್ರೀತಿ ಸಿಕ್ಕಿದ್ರೆ ಸಾಕು ಅನ್ನೋದು ಕೂಡ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಇನ್ನು ಕೆಲವರು ಫ್ಯಾಮಿಲಿ ಜೊತೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆ ಮಾಡ್ಕೊಳ್ತಾರೆ, ತಂದೆ ತಾಯಿಯನ್ನು ಒಪ್ಪಿಸಿ ಮದುವೆ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಒಪ್ಪಿಸ್ಬೇಕು ಅಂತ ಅಂದ್ಕೊಂಡಿರ್ಬೋದು, ಆಲ್ರೆಡಿ ಅವ್ರನ್ನ ಮೀಟ್ ಮಾಡೋದಕ್ಕೆ ಹೋಗಿರ್ಬೋದು, ಎಂಗೇಜ್ಮೆಂಟ್ ಕೂಡ ಆಗುತ್ತೆ. ಇಲ್ಲಿ ತುಂಬಾ ಎಂಗೇಜ್ಮೆಂಟ್ ಆಗುವಂಥದ್ದು, ಎಂಗೇಜ್ ಆಗುವಂಥದ್ದು ಕಾಣಿಸ್ತಿದೆ. ತುಂಬ ಬಿಸಿ ಪರ್ಸನ್ ಕೆಲವರು ಇದ್ದೀರಾ, ತುಂಬ ಜವಾಬ್ದಾರಿ ಇರೋ ವ್ಯಕ್ತಿಗಳು ನೀವು ಆಗಿರ್ತೀರ. ಕೆಲಸ, ಆಫೀಸ್, ಮನೆ, ಫ್ಯಾಮಿಲಿ ಅನ್ನೋದು ಕೂಡ ಕೆಲವ್ರಿಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ಕೆಲವರು ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡಿ ನಂತರ ಮಿಕ್ಕಿದ್ದ ಕಡೆ ತುಂಬಾ ಯೋಚನೆಗಳು ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಪರ್ಸನ್ ಆಗಿರ್ಬೋದು, ನೀವಾಗಿರ್ಬೋದು, ಕೆಲವರು ತುಂಬಾ ಇಷ್ಟ ಇದೆ, ಬಟ್ ಅದು ಮನೆಯವ್ರಿಗೆ ಹೇಗೆ ಒಪ್ಸೋದು, ಅವ್ರಿಗನ್ನ ಹೇಗೆ ಮಾತಾಡ್ಸೋದು ಅನ್ನೋದು ಕೂಡ ಇದೆ. ನಿಮ್ಮ ನಿಮ್ಮ ಫ್ಯಾಮಿಲಿ ಕೂಡ ಕೆಲವ್ರಿಗೆ ಇಲ್ಲಿ ತೊಂದರೆಗಳಾಗಿರ್ಬೋದು, ಬಟ್ ಏನೇ ಯೋಚನೆ ಮಾಡ್ತಾ ಇರ್ಬೋದು. ಅಂದರೆ ನೀವು ಸದ್ಯಕ್ಕೆ ಸದ್ಯಕ್ಕೆ ಮಾತುಕತೆಗಳು ಬೇಡ, ಹಂಗೆ ವೆಯ್ಟಿಂಗಲ್ಲಿ ಇಟ್ಟಿರೋಣ ಅಂತ ಕೆಲವರು ಇಟ್ಟಿರ್ಬೋದು. ಇನ್ನು ಕೆಲವರು ಇಲ್ಲಿ ತುಂಬ ವರ್ಷಗಳಿಂದ ತುಂಬಾ ಕನೆಕ್ಟ್ ಆಗಿರುವಂಥದ್ದು, ಮತ್ತು ಪ್ರೀತಿ ವಿಚಾರದಲ್ಲಿ ಮದುವೆ ಕೂಡ ಆಗಿದ್ದೀರಾ, ತುಂಬ ಖುಷಿಯಾಗಿ ಇದ್ದೀರಾ, ಇನ್ನು ತುಂಬ ಚೆನ್ನಾಗೂ ಕೂಡ ಇದ್ದೀರಾ ನೀವು. ಒಬ್ಬರನ್ನೊಬ್ಬರನ್ನ ತುಂಬಾ ಅರ್ಥ ಮಾಡ್ಕೊಂಡಿದ್ದೀರಾ, ತುಂಬ ಅವರು ಕೂಡ ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಫ್ಯಾಮಿಲಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಕೆಲವರು ಇಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಒಂದು ತಾಳ್ಮೆಯಿಂದ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಎಲ್ಲೋ ಟ್ರಾವೆಲಿಂಗ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಟ್ರಾವೆಲಿಂಗ್ ಮಾಡ್ತೀರಾ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಕೆಲವರು ಇಲ್ಲಿ ನೀವು ನಿಮ್ಮನ್ನು ಇಷ್ಟಪಟ್ಟು ಹೋಗಿರೋರ ಹತ್ರ ಏನೋ ನೀವು ಕೊಡ್ಸಿರೋದನ್ನೆಲ್ಲ ರಿಟರ್ನ್ಸ್ ತಗೊಳ್ಬೇಕು ಅಂತ ಮೈಂಡ್ ಥಾಟ್ಸ್ ಓಡ್ತಿರ್ಬೋದು. ಅವರಿಂದ ನನಗೆ ಯಾವ ರೀತಿಯ ಒಂದು ಬದಲಾವಣೆಗಳು ಸಿಕ್ಕಿಲ್ಲ, ಇಷ್ಟು ಮೋಸನ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ನಾವಿಬ್ಬರು ಒಂದೇ ರೀತಿ ಅಂತ ಅಂದ್ಕೊಂಡಿದ್ವಿ, ಬಟ್ ನೀವು ಅವ್ರಿಗೆ ಸರಿಯಾಗಿರೋ ರೀತಿಯಲ್ಲಿ ಇರಲಿಲ್ಲ, ಬಿಟ್ಟು ಹೋಗಿದ್ದೀರಾ ಅನ್ನೋದು ಇದೆ. ಇನ್ನು ಕೆಲವರು ನೀವಿಬ್ಬರು ಸೋಲ್ಮೇಟ್ ಇರೋರು ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಟ್ಲೀಸ್ಟ್ ಥರ್ಡ್ ಪಾರ್ಟಿಯಾಗಿ ನಿಮ್ಮ ಜೊತೆ ಅವ್ರು ಇರ್ತಾರೆ, ನಿಮ್ಮ ಫ್ಯಾಮಿಲಿ ಮಧ್ಯೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೋಡ್ಕೊಳ್ಳಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಅದು ನಿಮಗೆ ಬಿಟ್ಟಂಥ ವಿಚಾರ.
ತುಂಬ ಸ್ಟಕ್ ಎನರ್ಜಿಲಿ ಇದ್ದೀರಾ. ಫ್ಯಾಮಿಲಿ ಇಶ್ಯೂಸ್ ತುಂಬ ಇದ್ರೂ ಕೂಡ ಅದನ್ನು ಸರಿ ಬ್ಯಾಲೆನ್ಸ್ ಆಗಿ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರುವಂಥ ಪರ್ಸನ್ ನೀವು ಆಗಿರ್ತೀರ. ಇಲ್ಲಿ ಹೊಸ ಲೇಡಿ ಬರುವಂಥ ಸಾಧ್ಯತೆಗಳು ಇದೆ, ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳಿದೆ. ಇಲ್ಲಿ ಹೇಳಬೇಕು ಅಂತ ಅಂದರೆ ಒಂದು ರೊಮ್ಯಾಂಟಿಕ್ ಮೂಡಲ್ಲೂ ಕೆಲವರು ಇದ್ದೀರಾ. ಈಗ ರೊಮ್ಯಾಂಟಿಕ್ ಮೂಡಲ್ಲಿ ಇದ್ದೀರಾ ನಿಮ್ಮ ಪರ್ಸನ್ನ ನೆನ್ಪು ಮಾಡಿಕೊಂಡು ಅಂತಲೂ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಯಾರಿಗೋ ಇಲ್ಲಿ ಮೂಗ್ಬಟ್ಟು ಗಿಫ್ಟಾಗಿ ಬರೋದ್ರಲ್ಲಿ ಇದೆ, ಮೂಗ್ಬಟ್ಟು ಗಿಫ್ಟಾಗಿ ಬರುತ್ತೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹುಣ್ಣಿಮೆ ನ ಹುಣ್ಣಿಮೆ ನಂತರ ನೀವು ಎಲ್ಲೋ ಹೋಗಬೇಕು ಅಂತ ಯೋಚನೆನ ಮಾಡಿದ್ದೀರ, ಎಲ್ಲೋ ಪ್ರಯಾಣ ಹೋಗಬೇಕು ಅಂತ ಯೋಚನೆ ಮಾಡಿರ್ಬೋದು. ಇನ್ನು ಕೆಲವರು ಇಲ್ಲಿ ತುಂಬ ಸೀಕ್ರೆಟ್ಸ್ನ ಬಚ್ಚಿಟ್ಟಿರ್ಬೋದು, ತುಂಬ ಸೀಕ್ರೆಟ್ ಮಾಡ್ತಾ ಇರ್ಬೋದು ನಿಮ್ಮ ಫ್ಯಾಮಿಲಿಗೋಸ್ಕರ, ಮಕ್ಕಳಿಗೋಸ್ಕರ ಒಂದಿಷ್ಟು ಸೀಕ್ರೆಟ್ಸ್ನ ಮುಚ್ಚಿಟ್ಟಿರ್ಬೋದು ಅಂತ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಸದ್ಯಕ್ಕೆ ಪ್ರೇಮ ಜೀವನದಲ್ಲಿ ಇಷ್ಟು ಸಮಸ್ಯೆಗಳನ್ನು ಕೆಲವರು ಎದುರಿಸ್ತಾ ಇದ್ದೀರಾ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಬೋದು. Thank you so much. ತುಂಬ ಕಲರ್ಫುಲ್ ಆಗಿದೆ. ಇನ್ನು ಕೆಲವರು ತುಂಬ ಸ್ಟ್ರಾಂಗ್ ಆಗಿ, ತುಂಬ ಪ್ರೀತಿ ಪ್ರೀತಿಯಾಗಿ, ಮತ್ತು ನೀವು ಅವರ ಮಧ್ಯೆ ತುಂಬ ಕ್ಲೋಸ್ನೆಸ್ ಜಾಸ್ತಿ ಕಾಣಿಸ್ತಿದೆ. ತುಂಬಾ ಇಲ್ಲಿ ನೀವು ಖುಷಿಯಾಗಿ ಇದ್ದೀರಾ ಅವ್ರಿಗೋಸ್ಕರ, ಅವರು ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ, ಅವ್ರ ಫೋನ್ ಮೆಸೇಜ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಒಂದು ಹಾಯ್ ಅನ್ನೋದಕ್ಕೋಸ್ಕರ ಕೆಲವರು ಕಾಯ್ತಾ ಇದ್ದೀರಾ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಇಲ್ಲಿ ಎಷ್ಟು ಖುಷಿಯಾಗಿ ಇದ್ದೀರಾ ಅಂತಂದರೆ ಈ ರೀಡಿಂಗ್ ನಂಗೆ ಹಂಗೆ ಅನ್ನಿಸ್ತಿರೋದು ತುಂಬಾ ಖುಷಿಯಾಗಿ ಕಾಣಿಸ್ತಿದೆ. ಇಲ್ಲಿ ತುಂಬಾ ಖುಷಿ ತುಂಬಿರುವಂಥದ್ದು ಇದೆ. ತುಂಬ ಒಂದು ಎಲ್ಲೋ ಪಾರ್ಕ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಟ್ರಿಪ್ಗಳು ಕಾಣಿಸ್ತಾ ಇದೆ. ತುಂಬ ಬ್ಯುಸಿ ಲೈಫಲ್ಲೂ ಕೂಡ ನಿಮಗೋಸ್ಕರ ಅವರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇರ್ಬೋದು ಅಂತಲೂ ಇಲ್ಲಿ ಸಂದೇಶಗಳು ಸಿಗ್ತಾ ಇರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.